ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಅವಧೂತ ಶ್ರೀ ವಿನಯ್ ಗುರೂಜಿಗಳು ಮತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಶಾಸಕಿ ಮಂಜುಳಾ ಅರವಿಂದ ಲಿಂಬಾವಳಿರವರು ಹಾಗೂ ಅರವಿಂದ ಲಿಂಬಾವಳಿರವರ ಮಾರ್ಗದರ್ಶನದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡರುಗಳು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೊಡತಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಾಬುರೆಡ್ಡಿ, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ರೆಡ್ಡಿ, ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಘು, ನವೀನ್, ಸೋಮಶೇಖರ್ ರೆಡ್ಡಿ, ಕೊಡತಿ ಅಶೋಕ್ ರೆಡ್ಡಿ, ಲೋಕೇಶ್ ರೆಡ್ಡಿ, ಲಕ್ಷ್ಮಣ್, ಮುರಳಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಸ್ವಾರ್ಥ ಬೇಡ ಸೃಷ್ಟಿ ನೋಡು, ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರವ. ಹಸಿರೇ ನಮ್ಮ ಉಸಿರು, ಮರವೇ ಪ್ರಾಣ ಹುಷಾರು. ತಿಳಿಯೋ ಮಾನವ ಜಗವೇ ಪ್ರಕೃತಿ, ಕಲಿಯೋ ಮಾನವ ವನವೇ ಸಂಸ್ಕೃತಿ. ಮರಗಿಡಗಳ ಕಾಣೋದಿಲ್ಲಿ, ಚಿಲಿಪಿಲಿ ಧ್ವನಿ ಕೇಳೋದಿಲ್ಲಿ, ನಿಸರ್ಗವ ಕೊಂದಾರಿಲ್ಲಿ ನೋಡು ಮನುಜ. ವನಸಿರಿಗಳು ಉಳಿಯೋದಿಲ್ಲಿ, ಮನುಕುಲವು ಬದುಕೋದಿಲ್ಲಿ, ಪರಿಸರವೇ ಅಳಿಸಿದರಲ್ಲಿ ಕೇಳೋ ಮನುಜ. ಹೇಳುವೆ ಕೇಳು ನೀ ಕೊನೆಯ ವಿಚಾರ, ಮರವ ಬೆಳೆಸು ನೀ, ವನವ ಉಳಿಸು ನೀ. ಸ್ವಾರ್ಥ ಬೇಡ ಸೃಷ್ಟಿ ವನ್ಯಧಾಮ ದೈವ ಕಾಣು, ರಕ್ಷಿಸು ಪರಿಸರ. ಹಸಿರೇ ನಮ್ಮ ಉಸಿರು.
ವಿಶ್ವ ಪರಿಸರ ದಿನ ಅಂಗವಾಗಿ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಕೊಡತಿ ವಾರ್ಡ್ ಪ್ರಮುಖವಾಗಿ ಎಲ್ಲ ಪ್ರಮುಖರು ಇಲ್ಲಿ ಸೇರಿ ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮ ಇದು ಶ್ರೀ ವಿನಯ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಸನ್ಮಾನ್ಯ ಶ್ರೀಯುತ ಅರವಿಂದ್ ಲಿಂಬಾವಳಿಯವರ ಮತ್ತು ಶ್ರೀ ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದದೊಂದಿಗೆ ಇವತ್ತಿನ ದಿವಸ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಮ್ಮ ಏನು ರಸ್ತೆ ಪಕ್ಕದಲ್ಲಿ ಗಿಡ ನೆಡುವ ಮೂಲಕ ನಾವು ವಿಶೇಷವಾಗಿ ಇವತ್ತು ಯಾಕಂದರೆ ಒಂದು ಒಳ್ಳೆಯ ಸಂದರ್ಭ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಮೂರನೇ ಸಲ ಅವರು ದೇಶಕ್ಕೆ ಪ್ರಧಾನಮಂತ್ರಿ ಆಗಲಿ ಅಂತ ಹಾರೈಸ್ತಾ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಅರವಿಂದ್ ಲಿಂಬಾವಳಿಯವರ ಏನು ನಮ್ಮ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ನಾಲ್ಕನೇ ಬಾರಿ P C Mohan P C Mohan Saheb ಗೆದ್ದಿದ್ದಾರೆ. ಅವರು ಗೆದ್ದಿರೋದು ಎಲ್ರಿಗೂ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ಯಾವ ಥರ ಏನಾಯಿತು ಅಂತ. ಈ ಸಲ ವಿಶೇಷವಾಗಿ ನಮ್ಮ ಕೊಡತಿ ನಮ್ಮ ಏನು ಮಹದೇವಪುರ ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷ ಹದಿನೆಂಟು ಸಾವಿರ ಮತ ಕೊಡುವ ಮೂಲಕ ಲೀಡು, ಆ ಲೀಡ್ ಏನಿದೆ ಅದರಿಂದನೇ ನಾವು ಇವತ್ತು ನಮ್ಮ ಬೆಂಗಳೂರು ಸೆಂಟ್ರಲ್ಲು ನಾವು ಗೆದ್ದಿದ್ದೀವಿ. ನಾವು ಮೊದಲು ಎಲ್ಲ ಎಲ್ಲರೂ ನಮ್ಮೆಲ್ಲ ಮುಖಂಡರು, ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲರ ಪರವಾಗಿ ಶ್ರೀಯುತ ಅರವಿಂದ್ ಲಿಂಬಾವಳಿ ಅರವಿಂದ್ ಲಿಂಬಾವಳಿಯವರಿಗೆ ಮತ್ತು ಶ್ರೀ ಮಂಜುಳಾ ಅರವಿಂದ್ ಲಿಂಬಾವಳಿಯವರಿಗೆ ಅಭಿ ಅಭಿನಂದನೆ ಸಲ್ಲಿಸೋಣ. ನಮ್ಮೆಲ್ಲರೂ ನಾವು ಇಡೀ ನಮ್ಮ ವಾರ್ಡ್ ಮಟ್ಟ ತಗೊಂಡ್ರೆ ಫಸ್ಟ್ ಟೈಮು ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀವಿ ನಾವು ಅಷ್ಟೇ. ಯಾವತ್ತೂ ಅಷ್ಟೇ ನಾವು ಬಿ ಜೆ ಪಿ ಒಂದು ಇಂಚು ಮುಂಚಲ್ಲಿ ಇರ್ತಾ ಇದ್ವಿ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಇಲ್ಲಿ ನಮ್ಮ ಕೊಡತಿ ವಾರ್ಡು ಮಟ್ಟ ಕೇಳಬೇಕಂದ್ರೆ. ಈ ಸಲ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಮತಗಳನ್ನು ಲೀಡ್ ಕೊಟ್ಟು ನಾವು ಈ ಸಲ ಏನು ನಾವು ಪಂಚಾಯತಿನಲ್ಲಿ ಮತ್ತು ನಮ್ಮ ಕೊಡತಿ ವಾರ್ಡಲ್ಲಿ ಎಲ್ಲ ಶ್ರಮಪಟ್ಟು ಕೆಲಸ ಮಾಡಿರೋದಕ್ಕೆ ಇದೇ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದು ಇಷ್ಟೇ. ನಾವೆಲ್ಲರೂ ಇದೇ ಥರ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ನಮ್ಮ ಸಮಾಜ ಸೇವೆ ಕೆಲಸಗಳನ್ನು ಮುಂದುವರ್ಸೋಣ. ನಾವೆಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾದಂಥ ಆಗ್ತಾರೆ ಇನ್ನು ಮುಂದೆ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಆಗ್ತಾರೆ, ಅವ್ರಿಗೆ ಶುಭ ಹಾರೈಸ್ತಾ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿಯವರಿಗೆ ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿಯವರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ನಮ್ಮ ಈಗ ತಾನೇ ಬಂದರು ನಮ್ಮ ಮೇಲ್ ಮೇಲುಸ್ತುವಾರಿಗಳಾದಂಥ ನಾಗೇಶ್ ಅವರು, ನಮ್ಮ ಏನು ಮಹದೇವಪುರ ನಗರ ಮಂಡಲ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿ ಅವರಿಗೆ, ಎಲ್ಲ ಪ್ರಮುಖರಿಗೆ, ನಮ್ಮ ಇಲ್ಲಿರೋಂಥ ಎಲ್ಲ ನಮ್ಮ ಕೊಡತಿ ವಾರ್ಡ್ ಪ್ರಮುಖರಿಗೆ ವಂದಿಸಿ ಇವತ್ತಿನ ದಿವಸ ನಾವು ಗಿಡ ನೆಡುವ ಮೂಲಕ ನೆರಳಾಗಿ ಇನ್ನೂ ಒಳ್ಳೆ ನೆರಳು ಕೊಡಲಿ, ಎಲ್ಲ ಜನಗಳಿಗೂ ನೆರಳು ಕೊಡ್ಲಿ ಕೊಡಲಿ ಅಂತ ಹಾರೈಸ್ತಾ.
ಎಲ್ರಿಗೂ ನಮಸ್ಕಾರ.
ನಾನು ನಾಗೇಶ್ ರೆಡ್ಡಿ ಅಂತ ಮಹದೇವಪುರ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ. ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ನಮ್ಮ ಮಾರ್ಗದರ್ಶಕರು ಆದಂಥ ಸತತವಾಗಿ ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಅಭಿವೃದ್ಧಿಯ ಕಾಣದಂಥ ಕ್ಷೇತ್ರವನ್ನು ಹದಿನೈದು ವರ್ಷಗಳಿಂದ ಈಚೆ ಒಂದು ನಗರ ಮಟ್ಟಕ್ಕೆ ತಂದು ಅತ್ಯಂತ ಉತ್ಸುಕರಾಗಿ ಕಾರ್ಯಕರ್ತರನ್ನು ಹುರಿದುಂಬಿಸ್ಕೊಂಡು ಹದಿನೈದು ವರ್ಷಗಳ ಕಾಲ ಅನೇಕ I T B T ಕಂಪನಿಗಳಿಗೆ ದಾರಿ ಮಾಡಿಕೊಟ್ಟಂಥ ನಮ್ಮ ಅರವಿಂದ್ ಲಿಂಬಾವಳಿಯವರು ಹಾಗೂ ಅದನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಈಗ ತಾನೇ ನಮ್ಮ ಅವರ ಧರ್ಮಪತ್ನಿಯಾದಂಥ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಶಾಸಕರಾಗಿ ಆ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವ್ರದ್ದು ಒಂದು ಗುರಿ ಏನು ಅಂದರೆ ಅವರು ಇಷ್ಟಪಟ್ಟಂಥ ಕ್ಷೇತ್ರ ಮಹದೇವಪುರ ಕ್ಷೇತ್ರ, ಅವರು ಇಷ್ಟಪಟ್ಟಂಥ ಜನ ಮಹದೇವಪುರದ ಜನತೆ. ಅವರು ಯಾವಾಗಲೂ ನೆಮ್ಮದಿಯಾಗಿ ಬಾಳ್ತಾ ಬಾಳ್ಬೇಕಿಲ್ಲಿ. ನಮ್ಮದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆ್ಯಕ್ಚುಲಾಗಿ, ಆದರೂ ನಮಗೆ ಈ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಅನ್ನೋ ಫೀಲಿಂಗ್ ಇಲ್ಲ. ಯಾವ್ದಾರೋ ಯಾರೋ ಒಬ್ರು ಬ್ರಾಹ್ಮಣರು ಲೀಡ್ ಮಾಡ್ತಾವ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿನ ಅನ್ನೋ ಮಟ್ಟಕ್ಕೆ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಎಡೆ ಮಾಡಿಕೊಡದಂತೆ ಕ್ಷೇತ್ರವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ತಾನೇ ನಡೆದಂಥ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ನಾವು ಕನಿಷ್ಠ ಒಂದು ಲಕ್ಷ ಹದಿನೆಂಟು ಸಾವಿರ ಮತಗಳನ್ನು ಈ ಮಹದೇವಪುರ ಜನತೆ ಶ್ರೀಮಾನ್ ಅರವಿಂದ್ ಲಿಂಬಾವಳಿಯವರ ಮಾರ್ಗದರ್ಶನದಲ್ಲಿ, ಅವರು ಹಾಕಿಕೊಟ್ಟ ಅಡಿಪಾಯದಲ್ಲಿ, ಅವರು ಹಾಕಿಕೊಟ್ಟ ಸಂಘಟನಾ ಚಾತುರ್ಯತೆಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿ ಒಂದು ಲಕ್ಷ ಹದಿನೆಂಟು ಸಾವಿರ ಮತಗಳ ಅಂತರವನ್ನು ನಾವು ಕಾಯ್ದುಕೊಂಡಿದ್ದೀವಿ. ಪಿ ಸಿ ಮೋಹನ್ ರವರು ನಿಜಕ್ಕೂ ಅದೃಷ್ಟವಂತರು. ಮಹದೇವಪುರ ಕ್ಷೇತ್ರ ಅಂತ ಒಂದು ಕ್ಷೇತ್ರವನ್ನು ಅವರ ಕ್ಷೇತ್ರದಲ್ಲಿ, ಎಂ ಪಿ ಕ್ಷೇತ್ರದಲ್ಲಿ ಪಡೆದಿರ್ತಕ್ಕಂಥದ್ದು, ಅವರು ಗೆದ್ದಿರ್ತಕ್ಕಂಥದ್ದು ಸಹ ಈ ಮಹದೇವಪುರ ಏನು ಒಂದು ಲಕ್ಷ ಹದಿನೆಂಟು ಸಾವಿರ ಲೀಡನ್ನು ಕೊಟ್ಟಿದೆ, ಆ ಒಂದು ಅಂತರದಿಂದಲೇ ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಸಹ ಈ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮ ಶಾಸಕರನ್ನ ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಂಡು ಮುಂದೆ ಹೋಗ್ಬೇಕು ಅಂತ ಅವರಲ್ಲಿ ನನ್ನ ಕಳಕಳಿಯ ಮನವಿ. ಅವರು ನಿಜಕ್ಕೂ ಒಳ್ಳೆಯಂಥ ಒಳ್ಳೆ ವ್ಯಕ್ತಿ ಅಂತ ದುಡುಕಿನ ಸ್ವಭಾವದ ವ್ಯಕ್ತಿ ಏನಲ್ಲ. ಅವರು ಏನಪ್ಪ ಅಂತ ಹೇಳಿದ್ರೆ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು, ನಮ್ಮ ಮಹದೇವಪುರದ ನಾಯಕರುಗಳನ್ನು ಒಗ್ಗೂಡಿಸ್ಕೊಂಡು, ನಮ್ಮ ಶಾಸಕರಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಹಾಗೂ ನಮ್ಮ ನಾಯಕರಾದಂಥ ಅರವಿಂದ್ ಲಿಂಬಾವಳಿಯವರ ಮಾರ್ಗದರ್ಶನವನ್ನು ಪಡ್ಕೊಂಡು ಈ ಕ್ಷೇತ್ರದಲ್ಲಿ ಅವ್ರಿಗೆ ಬಂದಂಥ ಅನುದಾನದ ಕೆಲಸಗಳನ್ನು ಮಾಡ್ಕೊಂಡೋದ್ರೆ ಉತ್ತಮ. ಈಗ ನಾವು ಆ ಒಂದು ಖುಷಿಯಲ್ಲಿ ದೇಶದಲ್ಲಿ ಮತ್ತೆ ಸತತವಾಗಿ ನಾಲ್ಕು ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು ಚುಕ್ಕಾಣಿಯನ್ನು ಹಿಡಿತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಸಹ ಮೂರನೇ ಬಾರಿಗೆ ಸತತವಾಗಿ ಆಗುತ್ತೆ. ಒಂದು ಸಲ ಎರಡು ಸಲ ಯಾರಿಗಾದ್ರೂ ಸುಲಭನೇ, ಮೂರನೇ ಸಲ ಆದರೆ ಕಷ್ಟ. ಅಂಥದ್ರಲ್ಲೂ ಸಹ ದೇಶದ ಜನತೆ ನರೇಂದ್ರ ಮೋದಿಯವರನ್ನ ನಾಯಕತ್ವವನ್ನು ಮೆಚ್ಚಿ ಅವರ ಅವ್ರು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ಇಡೀ ದೇಶ ಮೆಚ್ಕೊಂಡು ಅವರ ಕೈ ಹಿಡ್ದಿದೆ. ಅವರು ಮತ್ತೊಂದು ಬಾರಿ, ನಾಲ್ಕನೇ ಬಾರಿಯೂ ಸಹ, ಮೂರು ಬಾರಿ ಅಲ್ಲ ನಾಲ್ಕನೇ ಬಾರಿಯೂ ಸಹ ಅವರೇ ಪ್ರಧಾನಮಂತ್ರಿ ಆಗಿರಬೇಕು ಅಂತ ನಮ್ಮ ಆಶಯ. ಆ ಒಂದು ನಿಟ್ಟಿನಲ್ಲಿ ಒಂದು ಸೇವಾ, ಮಹದೇವಪುರ ಅಂದರೆ ಸೇವೆನೆ. ಕಾರ್ಯಕರ್ತರು ಸಹ ಯಾವುದೇ ಹುಟ್ಟುಹಬ್ಬನ್ನು ಯಾರೇ ಮಾಡಿದ್ರು ಒಂದು ಸೇವಾ ಕಾರ್ಯಕ್ರಮದ ಮುಖಾಂತರನೇ ಮಾಡ್ತಾರೆ. ಅದೇ ರೀತಿ ಈಗ ಒಂದು ನೆರಳು ಕೊಡುವಂಥ ಕೆಲಸವನ್ನು ಗಿಡಗಳನ್ನು ನೆಡುವಂತರ ಮೂಲಕ ಈ ಕೊಡತಿ ವಾರ್ಡ್ನ ಎಲ್ಲ ಪ್ರಮುಖರು ಸೇರಿ ಈ ಒಂದು ಕಾರ್ಯವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಾನು ಭಾಗಿಯಾಗಿದ್ದೆ ಭಾಗಿಯಾಗಿದ್ದೀನಿ. ಬಹಳ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳು.
The S H uh, sixty-three degree Residents Welfare Association. We would like to thank the Kodati Panchayati for their support in helping us plant the plantation drive uh, within our apartment and uh, in and around Kodati. And uh, we would also congratulate Shri Prime Minister Narendra Modi ji on being elected again time, and we would uh, <clears throat> again thank Kodati Panchayat for their uh, support. Thank you.
ಎಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು ಐವತ್ತನೇ ವರ್ಷದ ವಿಶ್ವ ಪರಿಸರ ದಿನಾಚರಣೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗಿರೋದು ಪರಿಸರ ದಿನಾಚರಣೆ, ಇವತ್ತಿಗೆ ಐವತ್ತನೇ ವರ್ಷ ಇದು. ಇಂಥ ಒಂದು ಸಂದರ್ಭದಲ್ಲಿ ಗಿಡಗಳು ನೆಡಬೇಕು ಅಂತ ನಾವೆಲ್ಲ ಕೂತು ಮಾತಾಡಬೇಕಾದ್ರೆ ನಾನು ಯಾರಿಗೋ ಒಬ್ಬರಿಗೆ ಫೋನ್ ಮಾಡಿದೆ. ಮಾಡಿದಾಗ ಹಿಂಗೆ ನಮ್ಮ ವಿನಯ್ ಗುರೂಜಿಯವರು ಗಿಡಗಳು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಬೇಕು ಅಂದರೆ ಕಳಿಸ್ತೀವಿ ಅಂದರು. ಸರಿ ಅಂದಾಗ ಅವರು ಐನೂರಕ್ಕಿಂತ ಹೆಚ್ಚು ಗಿಡಗಳನ್ನು ಕಳಿಸಿದ್ರು. ಆಮೇಲೆ ನಾವು ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹಾಗೂ ಮಂಜುಳಾ ಮೇಡಮ್ ಅವರ ನೇತೃತ್ವದಲ್ಲಿ ನಾವು ಮುಖಂಡರೆಲ್ಲ ಸೇರಿ, ಕಾರ್ಯಕರ್ತರು ಮುಖಂಡರೆಲ್ಲ ಸೇರಿ ಈ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಕೃತಿಯ ನಾಶ ನಮ್ಮಯ ನಾಶ ಮುಂದೊಂದು ದಿನ. ಅದರಿಂದ ಇವತ್ತಿಂದ ನಾವು ಪ್ರಕೃತಿಯನ್ನು ಉಳಿಸ್ತಕ್ಕಂಥ ಒಂದು ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಇದರಿಂದ ನಮಗೆ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗತ್ತೆ, ಮತ್ತು ಪ್ರಕೃತಿಯನ್ನು ಉಳಿಸೋದಕ್ಕೆ ನಮ್ಮದು ಒಂದು ಅಳು ಅಳಿಲು ಸೇವೆ ಆಗತ್ತೆ ಅಂತ ನಾನು ಭಾವಿಸ್ತಾ, ಎಲ್ಲರೂ ಇಂಥ ಒಂದು ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಪ್ರತಿಯೊಬ್ಬರು ಮಾಡಿದ್ರೆ ನಮ್ಮ ಪ್ರಕೃತಿಯನ್ನು ನಾವು ಉಳಿಸ್ಬೋದು. ಈಗಾಗಲೇ ತುಂಬ ನಾಶ ಮಾಡಿದ್ದೀವಿ ನಾವೇ ಸ್ವಯಂ, ಎಲ್ಲ ಕಾಂಕ್ರೀಟ್ ಕಾಡಾಗಿದೆ ಕಂಪ್ಲೀಟ್ ನಮ್ಮ ಬೆಂಗಳೂರು ಹೋಲಿಸಿದ್ರೆ. ಅದರಿಂದ ನಾವು ಇಂಥ ಒಂದು ಕಾರ್ಯಗಳನ್ನು ಪ್ರತಿ ವರ್ಷ ಮಾಡಬೇಕು. ಪರಿಸರ ದಿನಾಚರಣೆ ಅಂತೆಲ್ಲ ನಾವು ಮಾಡ್ತಾ ಇರೋದು ಪ್ರಕೃತಿ ಉಳಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯ ಯಾವಾಗಲೂ ನಡೆಯುತ್ತೆ. ಅದಕ್ಕೆ ಎಲ್ಲ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು.